Hi friends, good morning. Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್. ಇವತ್ತು ಎಲ್ಲರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್ ಆಚರಿಸ್ತಾ ಇದ್ದೀರಿ. ಬಟ್ಟು ನಮ್ಮ ಮನೆಗೇನು ಹ್ಯಾಪಿ ನ್ಯೂ ಇಯರ್ ಆಚರಿಸ್ತಾ ಇಲ್ಲ. ಎಲ್ಲರೂ ನೈಟೆಲ್ಲ ಚಿಕನ್ನು ಅದು ಇದು ಮಾಡ್ಕೊಂಡು ತಿಂದ್ರೆ <laughs> ನಾವು ನೈಟೇನು ಚಿಕನ್ ಮಾಡ್ಕೊಂಡು ತಿಂದಿಲ್ಲ. ಕೆಮ್ಮಂತರೂ ಕಮ್ಮಿನ ಆಗೋವಲ್ತ್ರಿ. ಇಲ್ಲೇನು ಮಾಡಾಕತ್ತಿಲ್ಲ, ಜಸ್ಟ್ ಇವಾಗ ನಾನು ಒಂದು ಕಡೆ ಪಲ್ಯ ಮಾಡೀನಿ, ಒಂದು ಕಡೆ ಬೇಳೆ ಕುದಿಯಕ್ಕಿಟ್ಟೀನಿ. ಅಡ್ಗೆ ಬೆಳಗ್ಗೆನ ನಾಷ್ಟನೂ ಮಾಡೋಕೆ ಇಷ್ಟ ಇದ್ದಿಲ್ಲ, ಹಂಗಾಗಿ ರೊಟ್ಟಿ ಪಲ್ಯ ಮಾಡಿದ್ರಾಯ್ತು ಅಂತಂದು. ನೈಟೂ ಬರೀ ಅನ್ನ ಸಾಂಬಾರಾಗಿತ್ತು, ಹಂಗಾಗಿ ರೊಟ್ಟಿ ಮಾಡಿದ್ರಾಯ್ತು ಅಂತಂದು. ಇವತ್ತು ನಮ್ಮ ಮನೆಯವರು ಬೇರೆ ಕಡೆ ಎಲ್ಲಿ ಡ್ಯೂಟಿಗೆ ಹೋಗಿದ್ದಿಲ್ಲ, ಇಲ್ಲೇ ಇದ್ರಲ್ಲ, ಹಂಗಾಗಿ ರೊಟ್ಟಿ ಮಾಡಿದ್ರಾಯ್ತು ಅಂತಂದು ರೊಟ್ಟಿ ಮಾಡಿದ್ವಿ. ಬನ್ನಿ, ಇಲ್ಲಿ ಹೆಸ್ರು ಕಾಳು ಪಲ್ಯ ಮಾಡಿವಿ. ಒಂದು ಕಡೆ ಬೇಳೆ ಸಹ ಕುದಿಯಕ್ಕೆ ಹಾಕೀನಿ, ಸಾಂಬಾರು ಮಾಡಿದ್ರಾಯ್ತು ಅಂತಂದು. ಬನ್ನಿ, ಇವಾಗ ಒಂದು ಸೈಡು ಬೇಳೆ ಮತ್ತು ಪಲ್ಯ ಸಹ ರೆಡಿ ಆಗ್ತೈತಿ. ಆಮೇಲೆ ರೈಸ್ ಮಾಡಿದ್ರಾಯ್ತು ಅಂತಂದು. ರೈಸ್ ಏನು ಅಡುಗೆ ಮನ್ಯಾಗ ಕರಿಯಾಕತ್ತೀನಿ ಅಂತಂದಲ್ಲ, ಅದ್ರಾಗ ಏನೂ ಇರೋದಿಲ್ಲ, ಚಲೋ ಅಕ್ಕಿವು, ಹಂಗಾಗಿ ಸ್ವಲ್ಪ ಕೇರ್ ಹಾಕಿದ್ರೆ ಧೂಳೆಲ್ಲ ಹೋಗುತ್ತಂತಂದಷ್ಟೇ. ನೋಡಿ, ನಮ್ಮ ಸಾನ್ವಿ ಇವತ್ತು ನ್ಯೂ ಇಯರ್ಗೆ ಚಂದ ರೆಡಿ ಆಗ್ಯಾಳ. ಹಂಗೆ ದರ ದರ ಎಳೆಯಕತ್ತಿದ್ವಿ. ನ್ಯೂ ಇಯರ್ಗೆ ಇವತ್ತು ಕಲರ್ ಡ್ರೆಸ್ ಹಾಕೊಂಬರ್ರಿ ಅಂತ ಹೇಳ್ಯಾರಂತೆ. ಹಂಗಾಗಿ ಇವತ್ತು ನಮ್ಮ ಸಾನ್ವಿ ಕಲರ್ ಡ್ರೆಸ್ ಹಾಕೊಂಡು ಗ್ರೀನ್ ಗ್ರೀನಾಗಿ ಚೆನ್ನಾಗಿ ರೆಡಿ ಆಗ್ಯಾಳಲ್ಲ. ಎತ್ಗ ನಿಂತ್ಗ ತೋ ಟಿಫಿನ್ ಬ್ಯಾಗ್ ತೊಗೊಂಬ, ಬಾಯ್ ಮಾಡಿಬಿಡು. ನಾನು ಸಣ್ಣ ಹುಡ್ನಿ, ರಾತ್ರಿ ನೀರು ತೊಗೊಂಡಿದ್ದಿಲ್ಲ. ಅಡುಗೆ ಎಲ್ಲ ಮುಗಿದು ಅಡುಗೆ ಎಲ್ಲ ಆಗೈತಿ. ನಮ್ಮ ಸಾನ್ವಿ ಊಟ ಮಾಡಿ ಅನ್ನ ಸಾಂಬಾರು ಕೆಳಗಿಟ್ಟ, ರೊಟ್ಟಿ ಪಲ್ಯ ಆಗೈತಿ. ರೊಟ್ಟಿ ಬಂಡಿ ತೊಳೆದಿಲ್ಲ, ಯಾಕಂದ್ರೆ ನಮ್ಮ ಸಾನ್ವಿ ಕಳ್ಸೋಕೆ ಟೈಮ್ ಆಗೈತಿ ಈಗ. ಹಾಗಾಗಿ ಆಕಿನ ಸ್ಕೂಲಿಗೆ ಕಳಿಸಿ ಬಂದು ನಾವು ಮನೆ ಕ್ಲೀನ್ ಮಾಡೋದು. ನೋಡಿ, ಇನ್ನೂ ದೇವ್ರ ಪೂಜೆ ಇಲ್ಲ, ಇನ್ನು ಮನೆ ತೊಳಿಬೇಕು, ಹೊಳ್ಳಿ ಬಂದು ಕೆಲಸ ಮಾಡೋದು. ಈಗ ಹೋಗಿ ನಮ್ಮ ಸಾನ್ವಿ ಕಳಿಸಿ ಬರೋಣ. ಚಾಕ್ಲೇಟ್ ಚಾಕ್ಲೇಟ್ ತೊಗೊಂಡು ಹೊಂಟೋಡ್ರಿ ನಮ್ಮ ಸಾನ್ವಿ. ನಾವು ಸಣ್ಣರು ಇರ್ಬೇಕಾದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಚಾಕ್ಲೇಟು ಎಳ್ಳು ಸಕ್ಕರೆ ಒಯ್ತಿದ್ವಿ. ಈಗ ನಮ್ಮ ಸಾನ್ವಿ ಕೂಡ ಚಾಕ್ಲೇಟು ಹೇಗತ್ತ ಚಾಕ್ಲೇಟ್. ನಡಿ ಬಿಡು ನಡಿ, ಟೈಮ್ ಆಗೈತಿ. ಯಾರ್ಯಾರಿಗೆ ಕೊಡ್ತಿ ಚಾಕ್ಲೇಟ್ನ? ಹಾಂ ಹಾಂ ನಡಿ, ಬಡ ಬಡ ಟೈಮ್ ಆಗೈತಿ. ಹೋಗಕ್ರ ಮನ್ಸರ ಐತೇನಿಲ್ಲ? ಹ್ಞೂ ನಡಿ ಮತ್ತೆ, ಬಡ ಬಡ.
ಹ್ಞೂ ಅದ್ರಾಗ ಇಡ್ಬಾರ್ದು ರೊಕ್ಕನ.
ಫಸ್ಟ್ ಇದನ್ನ
ಬಾಯ್ ಸನಾ. ಅದೇ ಬ್ಯಾಗ್ನಾಗ ರೊಕ್ಕ, ಚಾಕ್ಲೇಟ್ ಕೊಡು.
ಇವಾಗ ತಾನೇ ಜಸ್ಟ್ ನಮ್ಮ ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಟು ಬಂದಿಂದ ನಮ್ಮ ಮನೆಯವರು ಅಷ್ಟು ಬಂದು ಊಟ ಮಾಡಾಕತ್ತಿದ್ರು ನೋಡ್ರಿ. ಎಲ್ಲರ ಮನ್ಯಾಗೂ ಇದೇ ಥರನೇ, ನಮ್ಮ ಮನ್ಯಾಗ ಅಷ್ಟೇ ಇದೇ ಥರ. ನಾನು ಮನೆಯವ್ರು ಊಟ ಮಾಡಬೇಕಾದ್ರೆ ಸಹ ಫೋನ್ ಬಿಡೋದಿಲ್ಲ. ಫೋನು ಫೋನು ಫೋನ್. ನಾನಂತೂ ಫೋನ್, ನಮ್ಮ ಮನ್ಯಾಗಂತೂ ಫೋನಿನ ಸಂಬಂಧ ಅಂತೂ ಸಿಕ್ಕಾಪಟ್ಟೆ ಜಗಳ ಆಗುತ್ತಾ. ಬಟ್ಟು ಫೋನ್ ಬಿಟ್ಟು ಊಟನೇ ಮಾಡೋದಿಲ್ಲ. ನಾನು ಅಲ್ಲಿ ವಿಡಿಯೋ ಮಾಡಾಕತ್ತೀನಿ ಅನ್ನೋ ಸ್ವಲ್ಪನೂ ಇದಿಲ್ಲ, ಆ ಥರ ವಿಡಿಯೋ ಫೋನ್ ನೋಡಕತ್ರ ಅಷ್ಟೊಂದು ಫೋನಿಂದ ಹುಚ್ಚು. ಮತ್ತು ನೀನು ಫೋನ್ ಜಾಸ್ತಿ ನೋಡ್ತಿ ಅಂದ್ರೆ ಮತ್ತೆ ಅದು ಕೇಳ್ತಾರೆ, ನಾ ಎಲ್ಲಿ ಫೋನ್ ನೋಡ್ತೀನಿ, ಕೆಲಸ ಇರುತ್ತೆ ಅಂತಂದು. ಅದು ಒಂದು ನೆಪ ನೀನು ಚಲೋ ಆಗೈತೆ ಅಂತ ಹೇಳ್ತಿರ್ತೀನಿ. ಒಂದು ನಿಮಿಷ ವಿಡಿಯೋ ಮಾಡೀನಿ ರೀ, ಒಂದು ನಿಮಿಷನೂ ಸ್ವಲ್ಪನೂ ನಾನು ನೋಡಲಿಲ್ಲ ಅವರು ವಿಡಿಯೋ ಮಾಡಾಕತ್ತೆ ಏನು ಮಾಡಾಕತ್ತೆ ಅಂತಂದು. ಅದು ತಾಟ್ ತಕೊಂಡ್ರು ಸುಮ್ಮನೆನ ತಾಟನ್ಯಾಗ ಏನು ಬೀಳುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ ಅಂತ ಪರಿ ಊಟ ಮಾಡ್ತಿರ್ತಾರೆ. ನಾ ಒಂದೊಂದು ಟೈಮ್ ಹೇಳ್ತಿರ್ತೀನಿ, ಏನಾರು ಬಿದ್ದರು ಹಂಗೆ ಸುಮ್ಮನೆ ತಿಂದಿಕ್ಕಿ ನೀನು ಅಂತಂದು, ಅಷ್ಟು ಇದಿರ್ಲಾರ ತಿಂತೀನೇನ ಅಂತಾರೆ. ಬಟ್ಟು ಈ ವಿಡಿಯೋ ನೋಡ್ರೆ ಗೊತ್ತಾಗುತ್ತೆ, ಅಷ್ಟು ಇದಿರ್ಲಾರ ತಿಂತಾರಲ್ಲ, ಅಷ್ಟು ಫೋನ್ಯಾಗ ಅಷ್ಟು ಮುಳುಗಿ ಬಿಟ್ಟಿರ್ತಾರಂತ ಅರ್ಥ. ಫೋನು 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 ಪ್ರತಿ ಸಾರಿನೂ ಫೋನು. ಮುಂದ್ಗಡೆ ನಾ ಅದೇನು ಅನ್ನೋದನ್ನು ಕೇರ್ ಮಾಡ್ಲಾರ್ದಂಗೆ ಅಷ್ಟೊಂದು ಫೋನ್ಯಾಗ ಇರ್ತಾರೆ. ಫೋನಿನ ಪ್ರಿಯ ಅಂತಂದು ಹೇಳ್ಬೋದು.
ನಾನು ಮತ್ತೆ ಮಧ್ಯಾಹ್ನಲಿದ್ದ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಜ್ವರ ಕಮ್ಮಿ ಆಗ್ಯಾವ, ನೆಗಡಿ ಕಮ್ಮಿ ಆಗೈತ್ರಿ, ಕೆಮ್ಮ ಕಮ್ ಕೆಮ್ಮ ಕಮ್ಮಿ ಆಗವಲ್ತು. ಗುಳ್ಗಿ ತಂದೀನಿ ನಿನ್ನೆ. ಮತ್ತೆ ನಮ್ಮ ಮನೆಯವರು ಅವರು ಡಾಕ್ಟ್ರು ಕೊಟ್ಟಿರೋದಲ್ದೇ ಮತ್ತೆ ನಿನ್ನೆ ಸ್ಟ್ರಾಂಗ್ ಐತಂತಂದು ಮತ್ತೊಂದು ಎಣ್ಣೆ ತೊಗೊಂಡಾರ. ಊಟ ಮಾಡೋಕೆ ಮನ್ಸಿಲ್ಲ, ಹಂಗಾಗಿ ಈಗಾದರೂ ಏನು ತಿಂದರೂ ತಿನ್ನಕ್ಕೆ ಮನಸ್ಸೇ ಇಲ್ರಿ. ಒಂದು ವಾರ ಒಂದು ವಾರದ ಮೇಲೆ ಆಯ್ತು ಇವತ್ತಿಗೆ, ಅದು ಎಂಟು ದಿನ ಆಯಿತು ಹುಷಾರಿರ್ಲಾರ್ದನ. ಜ್ವರ ಏನಿಲ್ಲ, ಬಟ್ ಏನು ತಿನ್ನಕ್ಕಿದು ಅನ್ಸೋಲ್ದು, ಎಲ್ಲನೂ ಕಹಿ ಕಹಿ ಅನ್ಸಾಕತ್ತೈತಿ. ಹಂಗಾಗಿ ನಿನ್ನೆ ಸಂತಿಗೆ ಹೋಗಿದ್ವಿ. ಸಂತಿಗೆ ಹೋಗ್ಬೇಕಾದ್ರೆ ಮನೆಯವರು ಬೈಕ್ ಮೇಲೆ ಅದು ಚಡಿ ಇರ್ತಲ್ರಿ, ಚಡಿಗೆ ಹಾಯಿಸ್ಬಿಟ್ರು. ನಿನ್ನೆ ಕಾಲು ಒಂದು ನೋವಾಗಿ ಒಳ್ಳೆ ಅದ್ರಲ್ಲಿದ್ದ ಬಾದಕ್ಕೆ ಮತ್ತೆ ಒಂದು ಸ್ವಲ್ಪ ಮೈ ಬಿಸಿ ಆದಂಗೆ ಆಗೈತಿ.
ಲಾಡು ಲಾಡು ಈ ಲಾಡು ಅಂದ್ರೆ ಸಣ್ಣಕ್ಕಿದ್ದಾನು ನಂಗೆ ತುಂಬ ಇಷ್ಟ. ಮೊದಲು ಸಣ್ಣಕ್ಕಿದ್ದಾಗ ನಮ್ಮ ಮನ್ಯಾಗ ಈ ಪ್ರತಿ ಸ ನಮ್ಮ ಕಡೆ ಸಂಡೇ ದಿನ ಸಂತೆ ನಡಿತೈತಿ. ಪ್ರತಿ ಸಂಡೇನೂ ನಮ್ಮ ಮನ್ಯಾಗ ಈ ಲಾಡು ಆಮೇಲೆ ಸೇವು ಚುರ್ಮರಿ ಇದು ಮಾತ್ರ ಫಿಕ್ಸ್ ನಮ್ಗೆ. ಈಗೆಲ್ಲ ಮಕ್ಳಿಗೆ ಚಾಕ್ಲೇಟು ಅದು ಇದು ಏನೇನೋ ಪ್ರತಿಯೊಂದು ತಿಂಡಿ ಜಾಸ್ತಿ ಜಾಸ್ತಿ ತಿಂಡಿ ಇರ್ತಾವೆ. ಬಟ್ ನಮ್ಗೆ ಆ ಥರ ಇದ್ದಿಲ್ಲ. ಜಾಸ್ತಿ ಇದು ಒಂದು ಲಾಡು ತೊಂಬರ್ತಿದ್ರು, ಸೇವ್ ತೊಂಬರ್ತಿದ್ರು. ಮನೆಗೆ ಮ ಸಪ್ಪನ್ ಮಂಡಾಳಕ್ಕೇನು ಸೇವ್ ಹಾಕೊಂಡು ತಿಂತಿದ್ವಿ. ಅದೇ ಒಂದು ಖುಷಿ ನಮ್ಗೆ. ಅದು ಸಂಡೇ ಬಂತಂದ್ರೆ ತಿನ್ನಕ್ಕೆ ಅದೇ ಒಂದು ಥರ ಖುಷಿ. ಈಗ ನಮ್ಮ ಸಾನ್ವಿಗೆ ಹೇಳ್ತಿರ್ತೀನಿ, ನಾವು ಮೊದಲು ಬರೇ ಇದು ಬಂತಂದ್ರೆ ಈಗಾದರೂ ನಾನು ಸೇವ್ ಹಾಕೊಂಡು ಮನೆ ತಿಂತಿರ್ತೀನಿ. ನಮ್ಮ ಸಾನ್ವಿ ಹೇಳ್ತಿರ್ತೀವಿ, ಯಾವಾಗ ನೋಡ್ರೆ ಅವನ ತಿಂತಿರ್ತೀವಿ ನಿನಗೆ ಅಂತಂದು. ಏನೋ ಗೊತ್ತಿಲ್ಲ, ಅದೊಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಹಂಗಾಗಿ ಅದನ್ನೇ ತಿನ್ನೋದು. ನಿನ್ನೆ ಒಂದು ಮೂರು ಬ್ಲೌಸು ಬ್ಲೌಸ್ ಬಂದಿದ್ರು, ಒಂದು ಮೂರು ಬ್ಲೌಸ್ನ ಸ್ಟಿಚ್ ಮಾಡೀನಿ. ಅವ್ರು ಏನೇ ಏನು ಡಿಸೈನೇ ಹೇಳಿದ್ದಿಲ್ಲ, ಹಂಗಾಗಿ ಸಿಮ್ ಹಂಗೆ ಹೊಲಿ ಅಂದಿದ್ರು. ನಾನೇ ಇದು ಬಾರ್ಡ್ರ್ ಸೀರೆ ಅಲ್ಲ, ಹಂಗಾಗಿ ಈ ಥರ ಏನಾದರೂ ಡಿಸೈನ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತಂದು ಸಿಂಪಲ್ಲಾಗಿ ಈ ಥರ ಮಗ್ಗಿ ಇಟ್ಟೀನಿ. ಮಗ್ಗಿ ಬರುತ್ತಲ್ಲ, ಈ ಥರ ಮಗ್ಗಿ ಇಟ್ಟೀನಿ. ಇದು ಯಾರ್ದೋ ಅಲ್ಲ, ನಮ್ಮ ಕಾಕನ ಮಗಳದು. ಅವಳು ಏನೂ ಹೇಳಿದ್ದಿಲ್ಲ, ಈ ಥರ ಡಿಸೈನ್ ಇಡು ಆ ಥರ ಡಿಸೈನ್ ಇಡು ಅಂತಂದು ಏನೂ ಹೇಳಿದ್ದಿಲ್ಲ, ಹಂಗೆ ಸುಮ್ಮನೆ ಕೊಟ್ಟಾಳ. ನಾನೇ ಸ್ವಲ್ಪ ಡಿಸೈನ್ ಇರಲಿ ಅಂತಂದು ಇದು ಮುತ್ತು ಹಚ್ಚಿದ್ರೆ ಈ ಥರ ಕುಂದಿರ್ತೈತಿ, ಬಟ್ ಮುತ್ತು ಹಚ್ಚಿರ್ಲಿಲ್ಲ ನೋಡಿ. ಇನ್ನೂ ಉಕ್ಸು ಸಹ ಹಚ್ಚಿಲ್ಲ, ಉಕ್ಸು ಸಹ ಹಚ್ಚಿಲ್ರಿ, ಇನ್ನೂ ಉಕ್ಸು ಹಚ್ಬೇಕು. ಇದು ಒಂದು, ಇದು ನಾನು ಹಂಗೆ ಪ್ಲೇನ್ ಬ್ಲೌಸ್ ಹೊಲ್ಕೊ ನನಗಂತಂದ ಫಸ್ಟ್ ಟೈಮ್ ನಾನು ಪ್ಲೇನ್ ಬ್ಲೌಸ್ ಒಂದ್ಸರಿ ಬ್ಲ್ಯಾಕು ಒಂದು ವೈಟ್ ಹೊಲ್ಕೊಂಡಿದ್ದೆ, ಹಾಕೋಲೇ ಇಲ್ಲ, ಅದು ಎಲ್ಲಿ ಹೋದ್ವೋ ನೆನಪೇ ಇಲ್ಲ. ಒಂದು ಇಲ್ಲ, ಒಂದು ವೈಟ್ ನಮ್ಮ ಅಕ್ಕ ತಗೊಂಡ್ಲು ನಂದು. ಆಮೇಲೆ ಅದಾಗಿಂದ ನಾನು ಮತ್ತೆ ಬ್ಲೌಸ್ ಹೊಲ್ಕೊಂಡಿದ್ದಿಲ್ಲ. ಇದು ಒಂದು ಬ್ಲೂ ಕಲರು ಸ್ಯಾರಿ ಐತ್ರಿ ಈ ಥರ. ಅದ್ರದ್ದು ಬ್ಲೌಸು ಅದು ಸ್ಟಿಚ್ ಮಾಡೀನಿ, ಬಟ್ ಇತ್ತಲ್ಲೆಲ್ಲ ಅದು ಪಿಸ್ಬಿಟ್ಟೈತಿ, ಬಟ್ಟೆ ಸರಿ ಇದ್ದಿಲ್ಲ, ಹಂಗಾಗಿ ಅದೆಲ್ಲ ಪಿಸ್ಬಿಟ್ಟೈತಿ. ಅಕ್ಕ ಮತ್ತು ಆ ಥರ ಡಿಸೈನ್ ಬ್ಲೌಸ್ ನೋಡಿದ್ರೆ ಡಿಸೈನ್ ಬ್ಲೌಸ್ ಏನು ಸಿಗಲಿಲ್ಲ, ಹಂಗಾಗಿ ಪ್ಲೇನ್ ತೊಗೊಂಡು ಪ್ಲೇನ್ ಹಾಕಂದ್ರೆ ಅದು ಸ್ಯಾರಿನೂ ಅಷ್ಟು ಇದು ಇಲ್ಲರಿ. ಸುಮ್ಮನೆ ಒಂದು ಲೇಸ್ ಹಚ್ಚಿ ಬರುತ್ತೆ ಸ್ಯಾರಿ, ಪತ್ಲ ಥರ ಆ ಥರ ಐತಿ. ಸುಮ್ಮನೆ ಎಲ್ಲಾದರೂ ಅಥವಾ ಹಂಗೆ ಸಿಂಪಲ್ಲಾಗಿ ಎಲ್ಲಿಗಾರ ಅರ್ಜೆಂಟ್ ಊರಿಗೆ ಹೋಗ್ಬೇಕಾದ್ರೆ <laughs> ಉಟ್ಕೊಂಡು ಹೋಗೋಕೆ ಇರಲಿ ಅಂತಂದು ಇದೊಂದು ಇದು ಮಾಡ್ಕೊಂಡೀನಿ. ಆಮೇಲೆ ಇದೊಂದು ಬ್ಲೌಸ್, ಇದು ನಮ್ಮ ಅಂಟಿ ಮಗಳದ, ಇದೊಂದು ಬ್ಲೌಸ್ ಸ್ಟಿಚ್ ಮಾಡೀನಿ. ಏನಿಲ್ಲ, ಇದು ಜಸ್ಟ್ ಈ ಥರ ಚೌಕ್ ಕೊಳ್ಳಿಟ್ಟು ಹೊಲ್ದೀನಿ. ಭಾಳ ತಳಗಾಗ್ಯಾಳ್ರಿ ಆಕಿ. ನನ್ನ ನನ್ನ ಮೊದಲು ನನ್ಕಿಂತ ದಪ್ಪಲ್ಲ, ನನ್ಕಿಂತ ಸ್ವಲ್ಪ ತಳಗಿದ್ಲು. ಬಟ್ಟು ಈಗಂತೂ ಸಿಕ್ಕಾಪಟ್ಟೆ ತಳಗಾಗ್ಬಿಟ್ಟ. ಮಕ್ಕಳು ಮರಿ ಸಂಸಾರ ಅಂತಂದು. ಅಂದ್ರೆ ಇನ್ನೊಂದು ಅವಳದು ಏನು ಏನಂದ್ರೆ ಯಾವಾಗ ನೋಡಿದ್ರು ಹುಷಾರಿಲ್ಲ ಹುಷಾರಿಲ್ಲ ಅಂತಂದೇ ಹೇಳ್ತಿರ್ತಾಳೆ. ಅದು ಒಂದೇನೋ ಗೊತ್ತಿಲ್ಲ, ಬಟ್ಟು ಸಿಕ್ಕಾಪಟ್ಟೆ. ನನಗಂತೂ ಬ್ಲೌಸ್ ನೋಡಿ ಬಟ್ಟು ಎದುರುಗಡೆ ನೋಡೋಕೆ ಅಷ್ಟೊಂದು ತಳಗೆ ಅನ್ಸಲ್ಲ. ಬಟ್ ಇವಾಗ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಅನ್ಸುತ್ತೆ, ಏನಪ್ಪ ಇವಳು ಇಷ್ಟೊಂದು ತಳಗಾಗ್ಯಲ್ಲ ಅಲ್ಲ ಅಂತಂದು. ಭಾಳ ಸಿಕ್ಕಾಪಟ್ಟೆ ತಳಗಾಗ್ಯಾಳ್ರಿ. ಈಗ ಒಂಥರ ಬೇಜಾರು ಅನ್ನಿಸ್ತಿ. ಎಷ್ಟೇ ಎಷ್ಟಾಗ್ಯಾಳ, ಏನು ಮಾಡೋಕ್ಕಾಗಲ್ಲ, ಸಂಸಾರ ಅಂದಿಂದ ಹಂಗೆ ಅಲ್ರಿ. ಬರೀ ಲಾಡು ತಿನ್ನೋಣ, ಲಾಡು ತಿಂದು ಇನ್ನೊಂದು ಮಾತು ಹೇಳ್ಬೇಕ್ರಿ. ನಾನು ನಾವು ಒಂದು ವಿಡಿಯೋ ಮಾಡಬೇಕಾದ್ರೆ ಅಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಅದನ್ನು ಒಂದೊಂದು ಅವರ್ ಎರಡೆರಡು ಅವರ್ ಕುಂತು ವಿಡಿಯೋ ಮಾಡಿ ಎಡಿಟ್ ಮಾಡಿ ಮತ್ತು ಎಮ್ ಬಿ ಎಲ್ಲ ಖಾಲಿ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ. ಕೆಲವೊಬ್ರು ಏನು ಮಾಡ್ತಾರೆ, ವಿಡಿಯೋನ ನಾವು ವಿಡಿಯೋ ಹಾಕೋಕ್ಕಿಂತ ಮೊದಲೇ ಹೇಳ್ಬೇಕು, ನಾವು ನಮ್ಮ ವಿಡಿಯೋ ಹಾಕಬೇಡ್ರಿ ಅಂತಂದ್ಬಿಟ್ಟು. ಅವ್ರದ್ದು ವಿಡಿಯೋ ಅಂತಂದು ಏನು ಹಾಕಿಲ್ಲ ನಾನು, ಬಟ್ಟು ನಮ್ಮ ಕಾರ್ನೇ ಬಂದಿದ್ದು. ತಾವು ಜಗಳ ಮಾಡಿದ್ದು ತಮ್ಮ ಪರ್ಸ್ನಲ್ ವಿಷಯ, ನಾ ಏನು ಮಾಡೋಕ್ಕಾಗಲ್ಲ. ನಾನು ನನ್ನ ಪಾಡಿಗೆ ನಾನು ವಿಡಿಯೋ ಮಾಡೀನಿ. ಅದು ನಾನು ನಮ್ಮ ನಾನು ನಮ್ಮ ಮನೆಯವರು ನಮ್ಮ ಸಾನ್ವಿನೂ ಮಾತಾಡೀವಿ, ಅದ್ರಾಗ ಅವರು ಅವರಿಬ್ಬರು ಗಂಡ ಹೆಂಡತಿ ಮಾತಾಡ್ಯಾರ. ಜಗಳ ಮಾಡ್ಯಾರೋ ಬಿಟ್ರೆ ಅದು ನಾನು ಅಷ್ಟೊಂದು ಇದು ನೋಡಿಲ್ಲ. ಯಾಕಂದ್ರೆ ನಾನು ನಂದು ವಿಡಿಯೋದಾಗ ನಾನು ಅದೀನಿ. ಅದು ಅದು ನಾನು ವಿಡಿಯೋ ಹಾಕಿ ನಾಲ್ಕು ದಿನ ಆಗೈತ್ರಿ. ವಿಡಿಯೋ ಹಾಕಿ ನಾಲ್ಕು ದಿನ ಆಗಿ ವ್ಯೂಸ್ ಬಂದು ನಾಲ್ಕು ದಿನ ಆಗಿಂದ ಅವ್ರು ವಿಡಿಯೋ ನೋಡ್ಯಾರ. ವಿಡಿಯೋ ನೋಡಿ ವಿಡಿಯೋ ಡಿಲೀಟ್ ಮಾಡು ಡಿಲೀಟ್ ಮಾಡು ಅಂತಂದಂದರು. ಎಷ್ಟು ಬೇಜಾರಾಗುತ್ತಲ್ಲ, ಒಂದು ವಿಡಿಯೋನ ಹಾಕಿ ಡಿಲೀಟ್ ಮಾಡಿದ್ರೆ. ಅದು ಇಪ್ಪತ್ತೆರಡು ಇಪ್ಪತ್ತೆರಡು ನಿಮಿಷ ಐತ್ರಿ. ಇಪ್ಪತ್ತೆರಡು ನಿಮಿಷ ವಿಡಿಯೋನ ಡಿಲೀಟ್ ಮಾಡೋದು ನಾನು ಎಷ್ಟೊಂದು ಹೇಳಿದೆ, ಆದರೂ ಅವರು ಕೇಳಲಿಲ್ಲ. ಹಾಗಾಗಿ ಬೇಡ ಬೇಡ, ನಾವು ಒಂದು ವಿಡಿಯೋ ಮಾಡಿರ್ತೀವಲ್ಲ, ಅದು ಎಷ್ಟೊಂದು ಎಫೆಕ್ಟ್ ಇರುತ್ತೆ ಅಂತ ನಮಗೆ ಗೊತ್ತದು. ಹಂಗಾಗಿ ವಿಡಿಯೋ ಡಿಲೀಟ್ ಮಾಡೋಕೆ ಮನಸ್ಸೇ ಇದ್ದಿಲ್ಲ. ಯಾಕಂದ್ರೆ ಕಷ್ಟಪಟ್ಟು ಎಡಿಟ್ ಮಾಡಿ ಕಷ್ಟಪಟ್ಟು ವಿಡಿಯೋ ಮಾಡಿ ಎಮ್ ಬಿ ಎಲ್ಲ ಹಾಳು ಮಾಡ್ಕೊಂಡು ವಿಡಿಯೋ ಹಾಕಿರ್ತೀವಲ್ಲ, ಅದಕ್ಕೆ ಬೇಜಾರು. ಬಟ್ ನಮ್ಮ ಮನೆಯವರು ಬೇಡ, ಭಾಳ ಟಾರ್ಚರ್ ಮಾಡಕತ್ತಾರಂತವರು, ಡಿಲೀಟ್ ಮಾಡಿಬಿಡು ಅಂದರು. ಹಂಗಾಗಿ ಡಿಲೀಟ್ ಮಾಡಿಬಿಟ್ಟೆ. ಓದೋಲಿ ಅದ ವಿಡಿಯೋನ ಅಲ್ಲಿಗೆ ಮುಗಿಸ್ತೀನಿ. ಇವತ್ತು ನ್ಯೂ ಇಯರ್ ರೀ, ಎಲ್ಲರೂ ನ್ಯೂ ಇಯರ್ ಏನೇನೆಲ್ಲ ಆಚರಿಸಿದ್ರು ಅಂತಂದು. ನಾವೇನು ನ್ಯೂ ಇಯರ್ ಆಚರಿಸಿಲ್ರಿ, ಅದು ನಿನ್ನೆ ಕಾಲು ನೋವು ಮಾಡ್ಕೊಂಡಿವಲ್ಲ, ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದ್ರು. ನನಗಿಂತ ನಮ್ಮ ಮನೆಯವರೇ ಜಾಸ್ತಿನೇ ಬೇಜಾರಾಗಿದ್ರು. ಹಂಗಾಗಿ ಕೇಕ್ ತಂಬರ್ಲೇನ ಅಂದರು. ಬೇಡ ಕೇಕೆಲ್ಲ ಬೇಡ ಅಂತಂದು, ಯಾಕಂದ್ರೆ ಹುಷಾರಿಲ್ಲ. ಆಮೇಲೆ ಕೇಕ್ ತಂದ್ರೂ ಜಾಸ್ತಿ ನಮ್ಮ ಮನ್ಯಾಗ ಕೇಕ್ ಯಾರೂ ತಿನ್ನೋದಿಲ್ಲ, ಹಂಗಾಗಿ ಕೇಕ್ ಏನು ತರಲಿಲ್ಲ. ಚಿಕನ್ ಅದು ಮಾಡ್ತಿದ್ವಿ, ಚಿಕನ್ ಮಾಡೋಕ್ಕೂ ಮನಸ್ಸಿದ್ದಿಲ್ಲ, ಹಂಗಾಗಿ ಹುಷಾರು ಒಂದಿಲ್ಲಲ್ರಿ, ಹಂಗಾಗಿ ಏನು ಮಾಡೋದು ಬೇಡ ಅಂತಂದು ನ್ಯೂ ಇಯರ್ ಪಾರ್ಟಿನೂ ಆಚರಿಸ್ಲಿಲ್ಲ. ನಮ್ಮ ಹುಡ್ಗನ ಫ್ರೆಂಡ್ಸ್ ಫೋನ್ ಹಚ್ಚಿದ್ರು, ನ್ಯೂ ಇಯರಿಗೆ ಬರ್ರಿ ಅಂತಂದು. ನಾನು ಇಲ್ಲಿಂದ ಅಲ್ಲಿಗೆ ಯಾವಾಗ ಹೋಗಲಿ ಅಂತಂದು ಹೋಗ್ಲಿಲ್ಲ ರೀ. ಒಂದೇ ದಿನಕ್ಕೆಲ್ಲ ಒಂದು ದಿನಕ್ಕೆ ಹೋಗಿ ಎಲ್ಲಿ ಬರೋದಂತಂದು. ಮತ್ತೆ ಈ ಸಂಡೇ ಸಹ ಮತ್ತೆ ಊರಿಗೆ ಹೋಗ್ಬೇಕು ನಾನು. ಹಂಗಾಗಿ ಕೊಪ್ಪಳ ಜಾತ್ರೆ ಬಂತಲ್ರಿ, ಯಾರೆಲ್ಲ ಕೊಪ್ಪಳ ಜಾತ್ರೆ ಬರ್ತೀರಿ ಯಾರಿಗೆ ಕೊಪ್ಪಳ ಜಾತ್ರೆ ಮಾಡಮ್ಮ. ನಮ್ಮದು ಕೊಪ್ಪಳ ಜಾತ್ರೆ ಬಂತಲ್ಲ, ಕೊಪ್ಪಳ ಜಾತ್ರೆಗೆ ಹೋಗ್ತೀವಿ. ಜಾತ್ರೆ ಮುಗ್ದಿಂದ ಹೋಗ್ಬೇಕು ಅನ್ಕೊಂಡ್ವಿ. ಬಿಟ್ಟು ಮೂವರು ಸಂಡೇ ದಿನ ಹೋಗ್ತಾರಂತೆ, ಹಂಗಾಗಿ ಬಾ ಅಂದಾರ. ನೋಡೋಣ, ಸಂಡೇ ದಿನ ಸಂಡೇ ದಿನ ಹೋಗ್ತೀವಿ, ಇಲ್ಲ ನೆಕ್ಸ್ಟು ಸ್ಯಾಟರ್ಡೇಕ ನಮ್ಮ ಮನೆಯವರು ಬ್ಯಾಂಕ್ ರಜೆ ಇರ್ತಾ ಅವತ್ತು ನಾನು ನಮ್ಮ ಮನೆಯವರಷ್ಟೇ ಹೋಗಿರ್ತೀವಿ. ನೋಡಿ, ಇದಕ್ಕೆ ಮುತ್ತಚ್ಚಿದ ಗೋಲ್ಡನ್ ಕಲರ್ ಹಚ್ಚಲಿಲ್ಲ, ವೈಟ್ ಮುತ್ತಚ್ಚಿಂದ ಎಷ್ಟು ಚೆನ್ನಾಗಿ ಅನ್ಸಾಕತ್ತೈತೆ ಬ್ಲೌಸ್.
ತಡಿ ಮಮ್ಮಿ, ಇಲ್ಲ.
ಗೋಲ್ಡ್ಕಿನ್ನ ಮುತ್ತು ಒಂಥರ ಹೈಲೈಟಾಗಿ ಕಾಣ್ಸಕತ್ತೈತಿ,
ಏನೇ ಕೊಡ್ತೀನಿ.
ಚಂದ ಕಾಣ್ಸಕತ್ತೈತಲ್ರಿ. ಸಿಂಪಲ್ಲಾಗಿ ಈ ಥರ ಹೊಲ್ದ್ರೇ ಚೆನ್ನಾಗಿ ಕಾಣಿಸ್ತೇವೆ. ವಿ ವರ್ಕ್ ಮಾಡಿ ಪ್ಯಾಚ್ ವರ್ಕ್ ಮಾಡಿದ್ರೆ ಚೆನ್ನಾಗಿ ಅನ್ಸೋದಿಲ್ಲ ಅಷ್ಟೇ. ನಮ್ಮ ಸಾನ್ವಿ ಇವತ್ತು ಸ್ಕೂಲಿಗೆ ನ್ಯೂ ಇಯರ್ ಆಚರ್ಸಕ್ಕೆ ಹೋಗಿದ್ರಲ್ರಿ, ನ್ಯೂ ಇಯರ್ ಆಚರಿಸಿ ಬಂದಾಳ. ಬರ್ರಿ, ನಾ ಸ್ಕೂಲಾಗ ಏನೇನೆಲ್ಲ ಮಾಡಿಲ್ಲ ಅಂತ ಕೇಳಮ್ಮ. ಏನು ಮಾಡಿ
ಫಸ್ಟ್ ತಗೋ. Happy new year.
ಎಲ್ಲ ಮುಗಿಸ್ ಬಂದು ಈಗ ಹ್ಯಾಪಿನಿ ನಮ್ಮ ಸಾಲ್ಯಾಗ ಎಲ್ಲ ಮುಗಿಸ್ ಬಂದಾಳ್ರಿ. ಬೆಳಗ್ಗೆನೂ ವಿಶ್ ಮಾಡಿಲ್ಲ, ನೈಟಿನೂ ವಿಶ್ ಮಾಡಿಲ್ಲ, ಏನೂ ಮಾಡಿಲ್ಲ. ಎಲ್ಲ ಮುಗ್ದಿಂದ ಹ್ಯಾಪಿ ನ್ಯೂ ಇಯರ್ ಹೇಳಾಕತ್ತ. ಏನು ಮಾಡಿದ್ರಿ ಹೇಳ ಸಿದಂಗ.
ಆಟ ಆಡ್ಸ್ಯಾರ.
ಏನು ಆಟಾಡ್ಸಿದ್ರು?
ಕುರ್ಚಿ ಆಟ, ಬಲೂನ್ ಬೈಕ್ ಅನ್ನೋದು.
ಹಾಂ ಹ್ಞೂ ಒಂದಾರು ಬಲೂನ್ ಊದಿದ್ಯೇನು?
ಮತ್ತು ನಮಗೆ ಅಲ್ಲೇವ
ಹಾಂ
ನೀರು ಮತ್ತೆ
ಹ್ಞೂ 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 ಮಾತಾಡು ಮಾತಾಡು.
ಈಗ ಮತ್ತೆ ಕುರ್ ಕುರ್ಚಿ ಆಟ ಆಡ್ಸಿದ್ರ ಒಂದನೇತವ್ರಿಗೆ.
ಹ್ಞೂ ಹ್ಞೂ
ಮತ್ತೆ ನೀ ನೀರ್ನ್ಯಾಗ ಬಲೂನ್ ಹಾಕಿ
ಹ್ಞೂ
ಆಡ್ಸಿದ್ರ.
ನೀರ್ನ್ಯಾಗ ಬಲೂನ್ ಹಾಕ್ಯ, ಬಲೂನ್ಯಾಗ ನೀರು ಹಾಕ್ಯ.
ಬಲನ ಚಂದ ಇತ್ತ, ಸಣ್ಣ ಸಣ್ಣ ಇರ್ತಾವಲ್ಲ ಅಂತ ಚಂದ ಹಾಕಿ ಉರ್ಸಕ್ ಮಾಡಿದ್ರ ಆಟ.
ಹ್ಞೂ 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 ಮತ್ತೆ ಮಾಡಿ ಕೇಕ್ ಕಟ್ ಮಾಡಲಿಲ್ಲ.
ಮತ್ತೆ ಕೇಕ್ ಕಟ್ ಮಾಡಿ ಡ್ಯಾನ್ಸ್ ಮಾಡ್ಸಿದ್ರ, ಡ್ಯಾನ್ಸ್ ಮಾಡ್ಸಿಂದ ಆಟ.
ಹ್ಞೂ ಹ್ಞೂ ಯಾರು ಡ್ಯಾನ್ಸ್ ಮಾಡಿದ್ರಿ?
ಯಾವ್ದಾರ ಹಚ್ಚಿದ್ರು.
ಹಾಂ,
ಯಾವ್ದಾರ ಹಚ್ಚಿದ್ರು.
ಕೇಕ್ ಎಷ್ಟು ಕೆ ಜಿ ತಂದಿದ್ರಿ?
ಎರಡು ಡಬ್ಬಿನ ತಂದಿದ್ರು.
ಎರಡು ಡಬ್ಬೆ? ಏ ಎರಡು ಕೆ ಜಿ.
ಎರಡು ಕೆ ಜಿ.
ಮತ್ತೆ ಮಾಡಿದ್ರಿ?
ಕೇಕ್ ಕಟ್ ಮಾಡ್ರಿಂದ ಎಲ್ಲರೂ ಕೊಟ್ಟಾಟ.
ಆತ್ರಿ ಇಷ್ಟ ಇಷ್ಟಕ್ಕಷ್ಟು ಗ್ರ್ಯಾಂಡೇ ರೆಡಿ ಆಗಿ ಹೋಗ ಎಲ್ಲರಿಗೂ ಚಾಕ್ಲೇಟ್ ಕೊಟ್ಟಾಳ. ಚಾಕ್ಲೇಟ್ ನಿಂಗೆ ಒಳಗೆ ಕೊಟ್ರೆ ಇಲ್ಲ ಅವರು ಎಲ್ಲ ಚಾಕ್ಲೇಟ್ ಖಾಲಿ ಮಾಡ್ಕೊಂಡ್ರಿ. ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ಕೊಟ್ಕೊಳ್ತೀನಿ.
ಮತ್ತು ನೀನು.
ನಾ ಏನು ತಂದಿನಿ ಒಂದು ಐದು ಚಾಕ್ಲೇಟ್, ಇಪ್ಪತ್ತು ರೂಪಾಯಿ ಚಾಕ್ಲೇಟ್ನಾಗ ಒಂದು ಇದು ಒಂದು ರೂಪಾಯಿಗೆ ಎರಡು ಚಾಕ್ಲೇಟು, ಐದು ಚಾಕ್ಲೇಟ್ ನಾ ತೊಗೊಂಬಂದಿನಿ ರೀ. ಉಳ್ಕದೆಲ್ಲ ಚಾಕ್ಲೇಟ್ ಕೊಟ್ಕೊಳ್ತೀನಿ, ಒಂದು ಚಾಕ್ಲೇಟ್ ಇಲ್ಲ. ಆಮೇಲೆ ನಾಳೆ ನನಗೆ ಆಯ್ತಾ ನೀನು ತೊಗೊಂಡಿಲ್ಲ. ಎಷ್ಟು ನೋಡ್ರಿ ನಮ್ಮ ಸಾನ್ವಿ ನ್ಯೂ ಇಯರ್ ಆಚರಿಸ್ಕೊಂಡಿದ್ದು ಇಷ್ಟ ನೋಡ ಸಾನವ್ ನ್ಯೂ ಇಯರ್ ಅಂದ್ರೆ ಏನು.
ಇತ್ತ.
ನಿನ್ನೆ ಎಲ್ಲರೂ ಅಲ್ಲಿ ನಾವು ಊರಾಗ ನಮ್ಮ ಮೂವರು ಆಮೇಲೆ ನಮ್ಮ ಅಕ್ಕರು ಎಲ್ಲರೂ ಅಲ್ಲಿ ಕೇಕ್ ಕಟ್ ಮಾಡ್ಯಾರಲ್ಲ, ಆಕಿಗೆ ಒಂಥರ ಬೇಜಾರಾಗ್ಬಿಟ್ಟಿತ್ತು. ನಾವು ಕೇಕ್ ಕಟ್ ಮಾಡಲಿಲ್ಲಲ್ಲ ಮಮ್ಮಿ, ನಾವು ಕೇಕ್ ಕಟ್ ಮಾಡಿ ಆಕಿಗೆಲ್ಲ ಎಲ್ಲರೂ ಆಚರಿಸ್ಬಿಟ್ರು, ನಾವೇ ಆಚರಿಸ್ಲಿಲ್ಲ ಏನೋ ಹಂಗಂದ್ರೆ ನ್ಯೂ ಇಯರ್ ಅಂದ್ರೆ ಏನು, ನ್ಯೂ ಇಯರ್ ಅಂದ್ರೆ ಏನಂತ ಕೇಳಾಕತ್ತಿದ್ಲು. ಹೊಸ ಹೊಸ ನೈಟಲ್ಲಿ ಎಷ್ಟೊತ್ತಿಂದ ನಿದ್ದೆನೂ ಮಾಡಿಲ್ರಿ ಆಕಿ. ನಾಳೆ ಯಾವಾಗ ಇರ್ತಿತ್ತೋ ನಮ್ಮ ಶಾಲೆಗೆ ಹೋಗಿ ಯಾವಾಗ ಕೇಕ್ ಕಟ್ ಮಾಡ್ತೀನಂದ ಹಂಗೆ ಬರೇ ಇದನ್ನ ಹೇಳಕತ್ತಿದ್ಲಕ್ಕಿ. ನಾವು ಆಚರಿಸ್ತಿದ್ವಿ ಬಿಟ್ಟು ಯಾಕೋ ಬ್ಯಾಡ್ ಅನ್ನಿಸ್ತಿ, ಹಂಗಾಗಿ ಬಿಟ್ವಿ. ಇಷ್ಟ ನ್ಯೂ ಇಯರ್ ಮುಗೀತಿ. ಹೇಳಿಲ್ಲ ಏನು ದಿನ ಏನು ದಿನ ಏನು ಚೇಂಜ್ ಆಗೋದಿಲ್ರಿ, ಅಟ ಕ್ಯಾಲೆಂಡರ್ದಾಗ ಅಟ್ಟ ಚೇಂಜ್ ಆಗುತ್ತಾ?
ಆಯ್ತು, ಮತ್ತೆ ಡಿಸೆಂಬರ್ ಬಂತಂದ್ರೆ ಇದು
ಏನು ಡಿಸೆಂಬರ್?
ಅದೇನ ಅಂದ್ರೆ ಸರ್.
ಜನವರಿ, ಇದು ಜನವರಿ ಒಂದನೇ ತಾರೀಕು ಇವತ್ತು. ಡಿಸೆಂಬರ್ ಮುಗೀತಿ.
ಮುಂದಿನ ಡಿಸೆಂಬರ್.
ಹಾಂ, ಮುಂದಿನ ಡಿಸೆಂಬರ್ ತನಕ ಖುಷಿಯಾಗಿರ್ಬೇಕಷ್ಟ.
ಹ್ಮ್
ಅವ್ರು ಸರ್ ಮುಂದಿನ ಡಿಸೆಂಬರ್ ತನಕ ಖುಷಿಯಾಗಿರ ಅಂತ ಹೇಳಿರ್ತಾರೆ ಅಷ್ಟ. ಮುಂದಿನ ಡಿಸೆಂಬರ್ ತನಕ ಖುಷಿಯಾಗಿರ್ರಿ ಅಲ್ಲ
ಹ್ಮ್
ಅಷ್ಟರೇ.
ಇವತ್ತು.